ದ್ವಾರ ಬಾಗಿಲಿದ್ದಂಗ ಯಾರ್ಯಾರು ಬರ್ತಾರ ಒಟ್ರು ಬರ್ರಿ.
ಅಲ್ಲ, ದ್ವಾರ ಬಾಗಿಲು.
ನೀ ಬರ್ಬೇಡ, ನಂಗೆ ಅಂಜಿಕ್ ಬರತ್, ನೀ ಬರ್ಬೇಡ ಅನ್ನ.
ಅಣ್ಣ, ಒಂದ್ ನಿಮಿಷ ಯಾರು ನನಗೆ ಬಿಟ್ಟು ಹೋಗೋ ಒಂದ್ ನಿಮಿಷ.
ಸರ್ ತಡ್ರಿ, ನಿಮಗ್ ಬೆವ್ರ ಬಂದ್ರ
ಬರೋತನಲ್ಲಿ ಬಿಡು, ನಾ ಬ್ಯಾವ್ರೇ ಬಂದಿಲ್ಲ.
ಆಕೆ ಅನ್ನ ಅನ್ನತ್ತಾಳ ಹೇಳ್ರಿ ಆಕಿ.
ಅನ್ನ ಅನ್ಬೇಡ, ನಿಮ್ಮ ಅವನು ಕಿವಿನೇ ಕೇಳ್ತಾ ಇವ್ ನಮಗೆ. ಏನ್ ಅನ್ಬೇಕ್ರಿ?
ಅಲ್ರಿ ಸರ, ಗುರುಗಳ ಎಲ್ಲಾರ ಅನ್ನ ಅನ್ಕೋತ ಹೊಟ್ರ ನಾ ಯಾವ್ದಾರ ಮಠಕ್ ಹೋಗೋದ ಏನ?
ಏನ್ ಬರಿಗೆಟ್ಟು ಕೂತಿರು
ಹೌದು, ಮಠಕ್ಕೆ.
ಬೇಕಾದಾಗ ಮಾವ ಇಲ್ಲೇ ಇದೀರಪ್ಪ. Thank you.
ಹಾ, ಓಕೆ. ನೀವು ಹೆಣ್ಮಕ್ಳು ಎದ್ರೊಳಗೆ ಹೆಚ್ಚು ಹೇಳೇ ಇಲ್ಲ ನನಗೆ.
ಎದ್ರ ಹೆಚ್ಚಿಲ್ಲ ಅಂತ ಕೇಳ್ರಿ.
ಹಾ, ಅದನ್ನ ಹೇಳ್ರಿ ಒಟ್ಟ.
ನೀವು ಮಾತಾಡ್ಬೇಡ್ರಿ, ಹೇಳತ್ತ ನೋಡ.
ಇದು ನೆನಪಾರ ಇರ್ತದಕ್ಕೆ.
ಏ ಗಪ್ಪ, ಹೆಣ್ಮಕ್ಳು ಎಲ್ಲ ಅದರಿ? ಎಲ್ಲ ಇದಾರ. ನೀವ್ ಹೆಣ್ಮಕ್ಳ ಅಲ್ಲ, ಗಪ್ ಕುಂಡ್ರಿ. ಹೆಣ್ಮಕ್ಳು ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಪ್ಪ, ನಮ್ಮ ಹವಾ ತೋರ್ಸು.
ಹಾ, ಬಿಡ್ರಿ ಬಿಡ್ರಿ, ಅವ ರೊಟ್ಟಿ ಬಡಿದಿರ್ತೈತಿ, ಯಾಕೆ ಕೈ ಬ್ಯಾನ್ ಮಾಡ್ಕೋತೀರಿ ಸುಮ್ಮನೆ?
ನಿಮಗ ಬಡ್ದ ಕೂಳ್ ಕುಚ್ಚ ಹಾಕ್ಬೇಕಲ್ಲ
ನೀ ಬಡದಾಕ್ತೇವ ಮೈಯಾಗ ಸಿಂಪಿ ರಗತಿಲ್ಲ, ಹಿಡಿ ಗಂಡಿಲ್ಲ, ನಿಮ್ಮ ಅವನು ಓದಿದ್ರ ಆರು ಹಾಕಿ. ನೀ ರೊಟ್ಟಿ ಬಡಿತ ಗಾಡಿ ಮ್ಯಾಗ ಹೇರೋ ತಗನಾಗಿ ನನ್ನ ಮುಂದೆ ನನಗ ನಾಟಕ ಮಾಡು.
ಸರ್, ಮಾನಸಿಕ ಮಾಡಬೇಡ್ರಿ.
ನಾ ಏನು ಏನ ಮಾಡೇ ಇಲ್ಲ, 10 ಫುಟ್ ದೂರ ಅದೀನಿ.
ಅಲ್ಲ, ಇಷ್ಟು ಮಾತಾಡಕತ್ತಿಯಲ್ಲ, ನಾವ್ ಚಂದ ಈ ಕೂಳ್ ಮಾಡಿ ಹಾಕಿದ ಮೇಲೆ ನೀ ಇಷ್ಟು ಗಟ್ಟು ಮುಟ್ಟಾಗಿ ನಿಂತು ಮಾತಾಡಕತ್ತಿದ್ದು ಏನ್ ಮಾತಾಡ್ತೀನಿ ನೀನು?
Thank you. ಜಾಗ ನೋಡಿ ಹೊಡೆದಿದ್ದ
ಇಂಥದ್ರೊಳಗೆ ಇವ್ರು ಮಾಡ್ಕೊಂಡಾಗ
ಹೊಡಿ ಮಾರಿ ಜಾಗಕ್ಕೆ ಹೊಡೆದಿದ್ದೆ ಅಂದ್ರೆ ಗೊತ್ತಾಕಿದ್ದು ಗಂಡ್ಮಕ್ಳ ಪವರ್ ಏನು.
ಏ ಗಪ್ಪ, ಹೇಳ್ತೇನ್ ಕೇಳ.
ಏವೇ ಎದರಾಗ ಹೆಚ್ಚದ್ರಿ ಹೇಳಪಟ್ಟ. ಹಾ,
ನಿನ್ನ ಹಡೆದ ತಾಯಿನ ಒಂದು ಹೆಣ್ಣು 9 ತಿಂಗಳ ಹೊತ್ತು ಎತ್ತು ಸಾಕಿದಾಳಕ್ಕಿ.
ಅವೇ ಅವೇ ಒಂದ್ ನಿಮಿಷ ನಿಂದ್ರ ಬಾ, ಮಾತಾಡ್ಬೇಡ. 9 ತಿಂಗಳ 10 ಎದಕ್ ಹೊತ್ತಿರ್ತಾರ ಗೊತ್ತ? ನಾವು ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ಲಾಕ.
ಎದಕ್ಕ?
ಹಾ, ಕಷ್ಟ ಹೊರಗಿನ ತಾಯಿ ಅನುಭವಿಸಿರೋದಿಲ್ಲ. 9 ತಿಂಗಳ ಹೊಟ್ಟೆಗೆ ಏನು ಕೂಸುಗಳು ಇರ್ತೀವಲ್ಲ, ಕಷ್ಟ ನಮಗ್ ಗೊತ್ತಾಗಿರ್ತದ. ಕತ್ತಲ ಕೋಣ್ಯಾಗ ಹೆಂಗಿರ್ತೈತಿ ತನ್ನದು
ಏನಿಲ್ಲ.
ಅದ.
ಏ
ಏ ಒಂದ್ ನಿಮಿಷ, ತಂಗಿ ಪಾಳೆ ಮುಗಿನ ಹಾಕಬಾ ನೀನು. ಅಲ್ಲ, ತಾಯಿ ಹಡದಾಗ ನೀ ಹುಟ್ಟಿ ಅಂತ ಹೇಳ್ತಿ, ಅಂದ್ರೆ ಹೆಣ್ಣು ಹೆಚ್ಚಂತ ನೀ ಹೇಳ್ತಿ.
ಹೌದು,
ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಹೊಡೆದಾಳ. ನಾಲ್ಕನೇ ಸಾಲಿ ಕಲ್ತು SSLC ಅವ್ರ ಮುಂದೆ ನಾಟಕ ಮಾಡ್ತೀರಿ.
ಪ್ರಕೃತಿ ನಿಯಮ ಇದ್ದದ,
ಏನೈತಿ? ಹಾ, ಪ್ರಕೃತಿ ನಿಮ್ಮ ಏನೈತಿ ಅಣ್ಣ?
ಪ್ರಕೃತಿ ನಿಯಮ. ಸರಿ ಹೋಗ್ಲಿ ಬಿಡು, ಎಲ್ಲದಕ್ಕೂ ಒಂದ್ ಇಟ್ಕೊಂಡ ಬಂದಿರ್ತಿ ಪಾಯಿಂಟ್.
ಹಾ ಹಾ ಹಾ, ಹೇಳು.
ಈಗ ನಿತ್ಯ ಅಲ್ಲ ಭೂಮಿ, ಇದು ಒಂದು ಹೆಣ್ಣು.
ನಿಂತಿಲ್ಲ.
ಭೂಮಿ ಇಲ್ಲ ಅಂದ್ರೆ ಎಲ್ಲಿ ಇರ್ತಿತ್ತು?
ಅವೇ ಅವೇ ಭೂಮಿ ಒಂದು ಹೆಣ್ಣಂತ ಹೋಲಿಸ್ತಾ.
ಹಾ.